ಸೀದಾ ಸಾದಾ ಮುತ್ತನ ಕೈಯಲ್ಲಿ ಮಾಂಸ ಕಡಿಯೋ ಮಚ್ ಕಾಣಿಸಿದೆ. ಹೌದು, ನಾವ್ ಹೇಳ್ತಾ ಇರೋದು ವಿಜಯ್ ರಾಘವೇಂದ್ರ ಅವರ ರಿಪ್ಪನ್ ಸ್ವಾಮಿ ಚಿತ್ರದ ಪೋಸ್ಟರ್ ಬಗ್ಗೆ. ಯಾವಾಗ್ಲೂ ಪೊಲೈಟ್ ಪಾತ್ರ, ಪೊಲೀಸ್ ಪಾತ್ರಗಳೊಂದಿಗೆ ಮಿಂಚಿದ ಚಿನ್ನಾರಿ ಮುತ್ತ ರಿಪ್ಪನ್ ಸ್ವಾಮಿ ಸಿನಿಮಾದಲ್ಲಿ ಮಾಂಸ ಕಡಿಯೋ ಮಚ್ಚು ಹಿಡಿದು ಮಾಸ್ ರಗಡ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಮುಖದಲ್ಲಿ ಆಕ್ರೋಶ ತುಂಬಿದೆ, ಗೆಟಪ್ ಕೂಡ ಸಿಂಪಲ್ ಆಗಿದೆ. ಕನ್ನಡದ ಚಿನ್ನಾರಿ ಮುತ್ತ ರಗಡ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದೇ ಇಲ್ಲ. ವಿಲನ್ ಪಾತ್ರ ಅಂತೂ ದೂರಾನೇ ಬಿಡಿ. ಆದ್ರೆ ಡೈರೆಕ್ಟರ್ ಕಿಶೋರ್ ಮೂಡ್ಬಿದ್ರೆ ವಿಜಯ್ ರಾಘವೇಂದ್ರ ಅವರಿಗೆ ಹೊಚ್ಚ ಹೊಸ ರೂಪ ಕೊಟ್ಟಿದ್ದಾರೆ. ಈ ಹಿಂದೆ ಎಂದಿಗೂ ಕಲ್ಪಿಸಿಕೊಳ್ಳದ ರೋಲ್ ಇದಾಗಿದೆ. ಕೈಯಲ್ಲಿ ಮಚ್ಚು ಬಂದಿದೆ, ಮುಖದಲ್ಲಿ ಆಕ್ರೋಶ ಭರಿತ ಸಿಟ್ಟಿದೆ. ಕೈಯಲ್ಲಿ ಮಚ್ಚು ಹಿಡಿದು ಮಾಂಸ ಕತ್ತರಿಸುವ ದೃಶ್ಯದಲ್ಲಿ ಇವರು ಕಾಣಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಹೊಸ ಪ್ರಯೋಗಗಳಿಗೆ ತೆರೆದುಕೊಳ್ತಾ ಇರೋ ವಿಜಯ್ ರಾಘವೇಂದ್ರ ಇದೀಗ ಈ ರಿಪ್ಪನ್ ಸ್ವಾಮಿ ಸಿನಿಮಾದ ಪೋಸ್ಟರ್ ಮೂಲಕವೇ ಗಮನ ಸೆಳೆದಿದ್ದಾರೆ. ರಿಪ್ಪನ್ ಸ್ವಾಮಿ ಸಿನಿಮಾದ ಪೋಸ್ಟರ್ ರಿಲೀಸ್ ಮೂಲಕ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಅನ್ನೋ ಮಾಹಿತಿಯನ್ನ ಸಿನಿಮಾ ತಂಡವೇ ಇದೀಗ ಅಧಿಕೃತವಾಗಿ ಕೊಟ್ಟಿದೆ. ಈ ಪೋಸ್ಟರ್ ನಲ್ಲಿ ವಿಜಯ್ ರಾಘವೇಂದ್ರ ಲುಕ್ ಒಮ್ಮೆ ನೋಡಿದ್ರೆ ಅರ್ಧ ಸೆಕೆಂಡ್ ಶಾಕ್ ಆಗತ್ತೆ. ಕಾರಣ, ಮಟನ್ ಅಂಗಡಿಯಲ್ಲಿ ನಿಂತಿರೋ ನಟ ವಿಜಯ್ ಮಟನ್ ಕತ್ತರಿಸಿದ್ದಾರೆ. ಅದೇ ಮಚ್ಚನ್ನ ಮತ್ ಎತ್ತಿ ಹಿಡಿಯೋಕೆ ರೆಡಿ ಕೂಡ ಆದಂತಿದೆ. ರಿಪ್ಪನ್ ಸ್ವಾಮಿ ಚಿತ್ರದ ವಿಜಯ್ ರಾಘವೇಂದ್ರ ಲುಕ್ ಅನ್ನ ನೆಟ್ಟಿಗರು ಮೆಚ್ಕೊಂಡಿದ್ದಾರೆ. ಕಾಮೆಂಟ್ ಬಾಕ್ಸ್ ನಲ್ಲಿ ಒಳ್ಳೆ ಮಾತುಗಳನ್ನೇ ಬರೆದಿದ್ದಾರೆ. ಇನ್ನು ಸ್ವತಃ ವಿಜಯ್ ರಾಘವೇಂದ್ರ ಅವರೇ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಯುಗಾದಿ ಹಬ್ಬಕ್ಕೆ ವಿಡಿಯೋ ಮಾಡಿ ಶುಭಾಶಯ ತಿಳಿಸಿ ರಿಪ್ಪನ್ ಸ್ವಾಮಿ ಚಿತ್ರದ ಇಂಗ್ಲಿಷ್ ಹಾಗೂ ಕನ್ನಡ ಪೋಸ್ಟರ್ ಅನ್ನ ಹಂಚಿಕೊಂಡಿದ್ದಾರೆ.
ಇದೇ ಪ್ರಥಮ ಬಾರಿಗೆ shivamoggaದಲ್ಲಿ ರಾಜ್ ಹೌಸ್ ಆಫ್ ಗಾಡ್ಸ್ ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯ ಮಾಡುವ ಎಲ್ಲಾ ರೀತಿಯ ಶಕ್ತಿಯುತ ಆಧ್ಯಾತ್ಮಿಕ ಹಾಗೂ ಧಾರ್ಮಿಕ ಉತ್ಪನ್ನಗಳು ದೊರೆಯುವ ತಾಣ. ಇಲ್ಲಿ ಏನೇನು ಸಿಗುತ್ತದೆ ಗೊತ್ತಾ? ಇಂಡಿಯನ್, ಟರ್ಕಿ, ಚೈನೀಸ್ ವಾಸ್ತು ವಸ್ತುಗಳು, ಗಿಡಗಳು, ಆಕ್ಯುಪ್ರೆಷರ್ ಮತ್ತು ಮ್ಯಾಗ್ನೆಟಿಕ್ ಥೆರಪಿ ಐಟಮ್ಸ್, ಜಾತಕ ಮತ್ತು ರಾಶಿ ಅಥವಾ ಹೆಸರಿಗೆ ಸಂಬಂಧಪಟ್ಟ ಜಾತಿ ಹರಳುಗಳು, ಪ್ರಮಾಣ ಪತ್ರ ಹೊಂದಿದ ಒಂದರಿಂದ ಹದಿನಾಲ್ಕು ಮುಖ ರುದ್ರಾಕ್ಷಿ ಮತ್ತು ಮಾಲೆ, ಒರಿಜಿನಲ್ ಸ್ಫಟಿಕ ಮಾಲೆ ಮತ್ತು ಬ್ರೇಸ್ಲೆಟ್, ಕರಂಕಾಳಿವಾಲ ಸ್ಫಟಿಕಲಿಂಗು, ಪಾದರಸಲಿಂಗು, ಸಾಲಿಗ್ರಾಮ, ಶಂಕು, ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸಲು ಲಕ್ಷ್ಮಿ ಗಂಟು, ಭತ್ತದ ತೋರಣ, ಲಾವಂಚ ಗಣಪತಿ, ಪಂಚಗವ್ಯ ದೀಪ, ಹೋಮದ ಸಾಮಗ್ರಿಗಳು, gifting three D photo frames, ತಾಮ್ರ, ಹಿತ್ತಾಳೆ, ಪಂಚಲೋಹ ದೇವರ ವಿಗ್ರಹ, ಆಕರ್ಷಕ ದೀಪ, ಮನೆ ಮತ್ತು ವ್ಯಾಪಾರ ಜಾಗದಲ್ಲಿ ಇಡುವ ಹಲವು ಬಗೆಯ ಯಂತ್ರಗಳು, ತಾಮ್ರ, ಹಿತ್ತಾಳೆ, ಬೆಳ್ಳಿ ಮತ್ತು ಜರ್ಮನ್ ಸಿಲ್ವರ್ ಉತ್ಪನ್ನಗಳನ್ನ ಪಾಲಿಶ್ ಮಾಡಿಕೊಡಲಾಗುವುದು. ಇಂದೇ ಸಂಪರ್ಕಿಸಿ ಪಾರ್ಕ್ ಬಡಾವಣೆ, ನಾಲ್ಕನೇ ತಿರುವು, ದುರ್ಗಿಗುಡಿ, shivamogga. ಸಂಪರ್ಕಿಸಿ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಐದು ಒಂಬತ್ತು, ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ಎರಡು ಮೂರು ಮೂರು ಮೂರು, ಒಂಬತ್ತು ಸೊನ್ನೆ ಒಂದು ಒಂಬತ್ತು ಒಂಬತ್ತು ಒಂದು ಐದು ಸೊನ್ನೆ ಒಂಬತ್ತು ಒಂಬತ್ತು, ಸೊನ್ನೆ ಎಂಟು ಒಂದು ಎಂಟು ಎರಡು ನಾಲ್ಕು ಸೊನ್ನೆ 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 ಒಂಬತ್ತು ಒಂದು ಒಂದು.